Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ಈ ವಚನ ಬೆಂದ ಸಂಸಾರ ಅಂತ ಶುರುವಾಗುತ್ತೆ. ಕೇಳಿದ್ರೇನೆ ಒಂಥರ ನೋ. ವಚನ ಪೂರ್ತಿ ಹೀಗಿದೆ ನೋಡಿ. ಬೆಂದ ಸಂಸಾರ ಬೆಂಬಿಡದೆ ಕಾಡಿಹುದಯ್ಯ, ಏವೆನೇವೆನಯ್ಯ, ಅಂದಂದಿನ ದಂದುಗಕ್ಕೆ ಏವೆನೇವೆನಯ್ಯ, ಬೆಂದ ಒಡಲ ಹೊರೆಯುವುದಕ್ಕೆ ನಾನಾರೆ, ಚನ್ನಮಲ್ಲಿಕಾರ್ಜುನಯ್ಯ, ಕೊಲ್ಲು ಕಾಯಿ ನಿಮ್ಮ ಧರ್ಮ. ಸರಿ, ಆ ಮೊದಲನೇ ಸಾಲನೇ ತಗೊಳ್ಳೋಣ. ಬೆಂದ ಸಂಸಾರ ಬೆಂಬಿಡದೆ ಕಾಡಿಹುದಯ್ಯ. ಅಬ್ಬಬ್ಬಾ, ಕೇಳಿದ್ರೇನೆ ಒಂಥರ ಒಳಗೆ ಚುರುಕನ್ನುತ್ತಲ್ವಾ?
ಹೌದು ಹೌದು. ಆ ಬೆಂದ ಸಂಸಾರ ಅನ್ನೋ ಪದ ಇದೆಯಲ್ಲ, ಅದರಲ್ಲೇ ಎಲ್ಲ ಇದೆ. ಬರೀ ಗಂಡ ಹೆಂಡ್ತಿ ಮನೆ ಮಠ ಅನ್ನೋ ಸಂಸಾರ ಅಷ್ಟೇ ಅಲ್ಲ ಇದು. ಈ ಹುಟ್ಟು ಸಾವು ಇದೆಯಲ್ಲ, ಮತ್ತೆ ನಮ್ಮ ಆಸೆಗಳು, ಅನುಭವಿಸೋ ನೋವುಗಳು, ಇದೆಲ್ಲ ಸೇರಿ ಒಂದು ದೊಡ್ಡ ಸಂಸಾರ. ಅದು ಒಂಥರ ಒಳಗಿಂದೊಳಗೆ ಸುಡೋ ಬೆಂಕಿ. ಆ ಸುಡೋ ಸಂಸಾರದಿಂದ ತಪ್ಸ್ಕೊಳ್ಳಕ್ಕಾಗದೆ ಒದ್ದಾಡೋ ಸ್ಥಿತಿ, ಅದನ್ನೇ ಹೇಳ್ದ ಹಾಗೆ ಇದು.
ಓ ಹೌದು, ಅಂದ್ರೆ ಬರೀ ಹೊರಗಿನ ಜಗಳ ಕಿರ್ಕಿರಿ ಅಲ್ಲ, ಒಳಗಿನ ಬೇಗೆನೆ ಜಾಸ್ತಿ ಅಂತೀರಾ?
ಖಂಡಿತ, ಒಳಗಿನ ಬೇಗೆ ಅದೇ ಇಲ್ಲಿ ಮುಖ್ಯವಾಗಿ ಅಕ್ಕ ಹೇಳ್ತಿರೋದು.
ಸರಿ, ಆಮೇಲೆ ಎವೇನೆವೇನಯ್ಯ ಅಂತ ಎರಡು ಸಲ ಕೇಳ್ತಾರಲ್ಲ, ಅಂದಂದಿನ ದಂದುಗಕ್ಕೆ ಎವೇನೆವೇನಯ್ಯ ಅಂತ. ಅಂದ್ರೆ ಏನ್ ಮಾಡ್ಲಪ್ಪ ದೇವ್ರೆ, ದಿನ ಎದ್ರೆ ಒಂದಿಲ್ಲೊಂದು ಪಜೀತಿ, ಜವಾಬ್ದಾರಿ, ಇವತ್ತಿನ ಖರ್ಚು, ನಾಳೆಗೇನು ಅನ್ನೋ ಚಿಂತೆ, ಈ ದಿನನಿತ್ಯದ ಸಣ್ಣ ಪುಟ್ಟ ಕಷ್ಟಗಳನ್ನೇ ನಿಭಾಯಿಸೋಕ ನನ್ನ ಕೈಲಿ ಆಗ್ತಾ ಇಲ್ಲ, ಏನ್ ಮಾಡ್ಲಿ ಅಂತ ಆ ದೇವ್ರನ್ನೇ ಕೇಳಿದ ಹಾಗೆ ಇದೆಯಲ್ಲ ಇದು.
ಹೌದು, ನೀವ್ ಹೇಳಿದ್ ಸರಿ. ಆ ಅಂದಂದಿನ ದಂದುಗ ಅನ್ನೋ ಪದ ಎಷ್ಟು ಮುಖ್ಯ ನೋಡಿ. ಅಂದ್ರೆ ದಿನಾದಿನ ಬರೋ ಚಿಕ್ಕ ಚಿಕ್ಕ ಝಂಜಾಟಗಳೇ ನಮ್ಮನ್ನ ಪೂರ್ತಿ ಹಣ್ಣು ಮಾಡ್ಬಿಡುತ್ತೆ, ಬೇರೆ ಏನನ್ನೂ ಯೋಚನೆ ಮಾಡೋಕ್ ಬಿಡಲ್ಲ. ಇದೊಂಥರ ಅಸಹಾಯಕತೆಯಿಂದ ಕೂಗಿಕೊಂಡ ಹಾಗೆ, ನನ್ನಿಂದ ಆಗಲ್ಲಪ್ಪ, ನೀನೇ ಏನಾದ್ರೂ ಮಾಡೋ ಅಂತ ದೇವರಿಗೆ ಮೊರೆ ಇಟ್ಟ ಹಾಗೆ.
ಆಮೇಲೆ ನೋಡಿ, ಆ ಅಸಹಾಯಕತೆ ಇನ್ನೊಂದು ಹಂತಕ್ಕೆ ಹೋದ ಹಾಗೆ ಕಾಣುತ್ತೆ. ಬೆಂದ ಒಡಲ ಹೊರಿಯುವುದಕ್ಕೆ ನಾನಾರೇ ಅಂತ. ಅಂದ್ರೆ ಈ ಸುಟ್ಟು ಹೋಗಿರೋ ಶರೀರವನ್ನ ಹೊತ್ಕೊಂಡು ಇದನ್ನೆಲ್ಲ ಸಹಿಸ್ಕೊಂಡು ನಾನೇನ್ ಮಾಡ್ಲಿ, ನಾನು ಯಾರು ಇದಕ್ಕೆಲ್ಲ ಅಂತ ಒಂಥರ ಕೈಚೆಲ್ಲಿ ಕೂತ ಹಾಗೆ.
ಅದು ಬರೀ ಕೈಚಲ್ಲೋದು ಅಲ್ಲ, ಅದರಲ್ಲಿ ಒಂದು ದೊಡ್ಡ ತಿರುವು ಇದೆ ಅಂತ ನನಗನ್ಸುತ್ತೆ. ಈ ನಾನಾರೇ ಅನ್ನೋ ಪ್ರಶ್ನೆ ಇದೆಯಲ್ಲ, ಅದು ನಾನು ನನ್ನಿಂದ ಸಾಧ್ಯ ಅನ್ನೋ ಅಹಂಕಾರವನ್ನೇ ಪ್ರಶ್ನೆ ಮಾಡ್ದ ಹಾಗೆ. ನನ್ನ ಶಕ್ತಿ ಮೀರಿ ಇದೆ ಇದೆಲ್ಲ, ನನ್ನಿಂದ ಏನೂ ಸಾಧ್ಯವಿಲ್ಲ ಅಂತ ಒಪ್ಪಿಕೊಂಡು ದೇವರ ಕಡೆ ಮುಖ ಮಾಡಕ್ಕೆ ಶುರು ಮಾಡೋ ಮೊದಲ ಹೆಜ್ಜೆ ಅದು.
ಓ ಹೌದಾ, ಶರಣಾಗತಿಯ ಆರಂಭ ಅಂತೀರಾ?
ಹೌದು ಹೌದು, ಶರಣಾಗತಿಯ ಆರಂಭ ಇದು. ತನ್ನ ಬಲವನ್ನೆಲ್ಲ ಬದಿಗಿಟ್ಟು ದೇವರ ಬಲವನ್ನೇ ನಂಬೋಕೆ ತಯಾರಾಗೋ ಸ್ಥಿತಿ.
ಅದಕ್ಕೆ ಇರಬೇಕು ತಕ್ಷಣ ತಮ್ಮ ದೈವ ಚೆನ್ನಮಲ್ಲಿಕಾರ್ಜುನಯ್ಯ ಅಂತ ಕರೆಯೋದು.
ಖಂಡಿತವಾಗಿ.
ತಮ್ಮೆಲ್ಲ ನೋವನ್ನ ಗೋಳನ್ನ ಆ ದೇವರು ಮುಂದೆನೇ ತಂದಿಟ್ಟ ಹಾಗೆ.
ಆ ಚೆನ್ನಮಲ್ಲಿಕಾರ್ಜುನ ಅನ್ನೋದು ಬರೀ ಅಂಕಿತ ನಾಮ ಅಲ್ಲ ನೋಡಿ ಅಕ್ಕನಿಗೆ. ಅದು ಆಕೆಯ ಜೀವದ ಜೀವಾಳ. ಈ ಸುಡೋ ಸಂಸಾರದಿಂದ, ಈ ಎಲ್ಲ ನೋವಿಗಳಿಂದ ಪಾರಾಗೋಕಿರೋ ಒಂದೇ ಒಂದು ದಾರಿ, ಒಂದೇ ಆಸರೆ ಅಂದ್ರೆ ಆ ಚೆನ್ನಮಲ್ಲಿಕಾರ್ಜುನನೇ. ಆ ದೇವರಲ್ಲೇ ನೆಮ್ಮದಿ ಹುಡುಕೋ ಪ್ರಯತ್ನ ಅದು.
ಕೊನೆಗೆ ಬರೋಣ. ಆ ಕೊನೆಯ ಸಾಲು ಇದೆಯಲ್ಲ, ಕೊಲ್ಲು ಕಾಯಿ ನಿಮ್ಮ ಧರ್ಮ. ಇದು ಕೇಳೋಕೆ ಒಂಥರ ಭಯಾನೂ ಆಗುತ್ತೆ. ಒಂದೋ ನನ್ನನ್ನ ಸಾಯಿಸ್ಬಿಡು, ಇಲ್ಲಾಂದ್ರೆ ಕಾಪಾಡು, ಇದ್ರಲ್ಲಿ ಒಂದು ಮಾಡೋದು ನಿನ್ನ ಧರ್ಮ, ನಿನ್ನಿಷ್ಟ ಅಂತ ದೇವ್ರ ಮೇಲೇನೆ ಎಲ್ಲ ಭಾರ ಹಾಕ್ಬಿಟ್ಟ ಹಾಗೆ ಇದೆಯಲ್ಲ.
ಹಾಗೆ ಮೇಲ್ನೋಟಕ್ಕೆ ಅನ್ಸ್ಬಹುದು. ಆದ್ರೆ ಆ ಕೊಲ್ಲು ಅನ್ನೋದಕ್ಕೆ ಬೇರೆ ಅರ್ಥನೂ ಇರ್ಬೋದು. ಅಕ್ಷರಶಃ ನನ್ನನ್ನ ಸಾಯಿಸುವಂತ ಇರ್ಬೇಕಿಲ್ಲ. ಬದಲಿಗೆ ನನ್ನೊಳಗಿರೋ ನಾನು ಅನ್ನೋ ಭಾವನೆಯನ್ನ, ಈ ಸಂಸಾರದ ಮೇಲಿರೋ ಅತಿಯಾದ ವ್ಯಾಮೋಹವನ್ನ, ಅಹಂಕಾರವನ್ನ ಕೊಲ್ಲು ಅಂತ ಬೇಡ್ಕೊಂಡಿರಬಹುದು.
ಓ ಹಾಗೇನಾ?
ಹೌದು, ಜೀವವನ್ನಲ್ಲ, ಜೀವವನ್ನ ಬಂಧಿಸಿರೋ ಆಸೆಗಳನ್ನ ಕೊಲ್ಲುವಂತ. ಇನ್ನು ಕಾಯಿ ಅಂದ್ರೆ ಈ ಸಂಕಟದಿಂದ ನನ್ನ ರಕ್ಷಿಸು, ನನ್ಗೆ ಮುಕ್ತಿ ಕೊಡು, ನಿನ್ನಲ್ಲಿ ಸೇರಿಸ್ಕೋ ಅಂತ ಅರ್ಥೈಸಬಹುದು. ಇದು ಸಂಪೂರ್ಣ ಶರಣಾಗತಿ ನೋಡಿ. ನೀನ್ ಏನ್ ಮಾಡಿದ್ರೂ ಸರಿ, ಎಲ್ಲ ನಿನಗೆ ಬಿಟ್ಟಿದ್ದು ಅನ್ನೋ ಒಂದು ಭಾವ. ಇದ್ರಲ್ಲಿ ವಿಪರೀತವಾದ ಹತಾಶೆನೂ ಇದೆ, ಅದೇ ಸಮಯಕ್ಕೆ ಅಷ್ಟೇ ಆಳವಾದ ನಂಬಿಕೆನೂ ಇದೆ.
ವಾವ್, ಅಂದ್ರೆ ಮೇಲ್ನೋಟಕ್ಕೆ ಕಾಣೋದಕ್ಕಿಂತ ಬಹಳ ಆಳವಾದ ಅರ್ಥ ಇದೆ ಈ ಸಾಲಲ್ಲಿ.
ಖಂಡಿತ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನವನ್ನ ನಾವು ಸಂಸಾರದ ಬೇಗೆ, ಅದರಿಂದ ಪಾರಾಗುವ ತೀವ್ರ ಹಂಬಲ, ಆ ನೋವಿನ ತೀವ್ರತೆ, ಅಸಹಾಯಕತೆ ಮತ್ತೆ ಕೊನೆಗೆ ದೇವರಲ್ಲಿ ಸಂಪೂರ್ಣ ಶರಣಾಗತಿ ಹೀಗೆ ಅರ್ಥೈಸ್ಕೊಳ್ಬೋದಾ?
ಹೌದು, ಖಂಡಿತವಾಗಿಯೂ. ಇದೊಂದು ಸಂಸಾರದ ಜಂಜಾಟದಲ್ಲಿ ಸಿಲುಕಿದ ಜೀವವೊಂದು ದೇವರ ಕಡೆಗೆ ತಿರುಗಿ ತನ್ನೆಲ್ಲವನ್ನೂ ಆ ದೇವರಿಗೆ ಒಪ್ಪಿಸೋ ಒಂದು ತೀವ್ರವಾದ ಅಭಿವ್ಯಕ್ತಿ. ಆದ್ರೆ ಇಲ್ಲಿ ಇನ್ನೊಂದು ವಿಚಾರ ಗಮನಿಸ್ಬೋದು ನೋಡಿ. ಅಕ್ಕ ಸಾವಿರಾರು ವರ್ಷಗಳ ಹಿಂದೆ ಹೇಳಿದ ಆ ಅಂದಂದಿನ ದಂದುಗ, ಆ ದಿನನಿತ್ಯದ ಕಿರಿಕಿರಿಗಳು ಇವತ್ತಿಗೂ ನಮ್ಮೆಲ್ಲರನ್ನೂ ಕಾಡ್ತಾನೆ ಇದೆ ಅಲ್ವಾ?
ಹೌದು, ನಿಜ.
ಹಾಗಾದ್ರೆ ಈ ವಚನ ಇವತ್ತಿಗೂ ಪ್ರಸ್ತುತವೇ?
ಇವತ್ತಿನ ನಮ್ಮ ಬದುಕಲ್ಲಿ ಶರಣಾಗತಿ ಅಂದ್ರೆ ಏನು? ಎಲ್ಲವನ್ನೂ ದೇವರಿಗೆ ಬಿಡೋದು ಅಂದ್ರೆ ಪ್ರಯತ್ನವನ್ನೇ ಬಿಟ್ಟು ಸೋಮಾರಿಯಾಗೋದಾ, ಅಥವಾ ನಮ್ಮ ಪ್ರಯತ್ನ ನಾವು ಮಾಡಿ ಫಲಿತಾಂಶವನ್ನ ಆ ದೇವರಿಗೆ, ಆ ಶಕ್ತಿಗೆ ಬಿಡೋದಾ? ಇದನ್ನ ಬಹುಶಃ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಬೋದು ಅನ್ಸುತ್ತೆ.
ಖಂಡಿತ, ಇದು ಯೋಚನೆ ಮಾಡಬೇಕಾದ ವಿಷಯನೇ. ಬಹಳ ಚೆನ್ನಾಗಿ ವಿವರಿಸಿದ್ರಿ, ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.